ಸಕ್ಕರೆ ಕಾರ್ಖಾನೆಯಿಂದ ಹಣ ವಸೂಲಿ ಮಾಡುತ್ತಾರೆ ಎಂಬ ಆರೋಪ ಮಾಡಿರುವ ಯತ್ನಾಳ್ ಅವರು ದಾಖಲೆ ಸಮೇತ ಸಾಬೀತು ಮಾಡಿದರೆ ನಾನು ರಾಜಕಾರಣ ಬಿಡ್ತೀನಿ ಸಾಬೀತು ಮಾಡದಿದ್ದರೆ ಅವರು ರಾಜಕಾರಣ ಬಿಡ್ತಾರಾ ಎಂದು ಜವಳಿ ಸಚಿವರಾಗಿರುವಂಥ ಶಿವಾನಂದ ಪಾಟೀಲ್ ಯತ್ನಾಳ್ ಅವರಿಗೆ ಟ್ಯಾಂಗ್ ನೀಡಿದ್ದಾರೆ ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ ಯತ್ನಾಳ ಬಗ್ಗೆ ಅವಾಚ್ಯ ಶಬ್ದವನ್ನು ಬಳಸಿ ನಿಂದಿಸಿದರು ನನಗೂ ಒಂದು ಮರ್ಯಾದೆ ಇದೆ ಅವರಿಗೂ ಒಂದು ಮರ್ಯಾದೆ ಇದೆ ಆದರೆ ಅವರು ಕೆಲವೊಂದು ಸಾರಿ ಮರ್ಯಾದೆ ಬಿಟ್ಟು ಮಾತನಾಡುತ್ತಾರೆ ಅವರು ಅಂತ ಪದ ಬೇಕಾದರೆ ಯಡಿಯೂರಪ್ಪನವರಿಗೆ ವಿಜಯೇಂದರ್ ಅವರಿಗೆ ಮಾಡಿಕೊಳ್ಳಲಿ ಎಂದು ತಿರುಗೇಟು ನೀಡಿ ನಮ್ಮಂಥವರಿಗೆ ಮಾಡುವ ಯೋಗ್ಯತೆ ಅವರಿಗಿಲ್ಲ ಆ ಯೋಗ್ಯತೆ ಬರುವುದೂ ಇಲ್ಲ ಅಕಸ್ಮಾತ್ ಅವರು ಗಂಡಸೇ ಆಗಿದ್ದರೆ ಈ ಮಾತನ್ನು ಅವರು ಸಾರ್ವಜನಿಕವಾಗಿ ಮಾತನಾಡುತ್ತಾರೆ ಇದೇ ಸಮಯದಲ್ಲಿ ಯತ್ನಾಳ ವಿರುದ್ಧ ವಾಗ್ದಾಳಿ ಮಾಡಿದ ಸಚಿವರು ಯತ್ನಾಳ ಹೊಂದಾಣಿಕೆ ಮಾಡಿಕೊಂಡು ರಾಜಕಾರಣ ಮಾಡುತ್ತಾ ಬಂದವರು ಸಮಯ ಬಂದಾಗ ಅವರು ಯಾರು ಏನು ಅಂತ ಹೇಳುತ್ತೇನೆ ಯಾರ ಜೊತೆ ಹೊಂದಾಣಿಕೆ ಇದೆ ಅಂತ ನನಗೆ ಗೊತ್ತಿದೆ ಎಂದು ತಿರುಗೇಟು ನೀಡಿದರು ಬಿಟ್ಟಿದ ವಿಷಯ ಅಲ್ಲ ಅದು ಹ್ಯಾಸ್ ಎ ಎವ್ರಿಬಡಿ ನನಗೂ ಒಂದು ಮರ್ಯಾದೆ ಇದೆ ಅವ್ರಿಗೂ ಒಂದು ಮರ್ಯಾದೆ ಇದೆ ಆದರೆ ಅವ್ರು ಕೆಲವು ಸರ್ತಿ ಮರ್ಯಾದೆ ಬಿಟ್ಟು ಭಾಷೆ ಉಪಯೋಗ ಮಾಡ್ತಾರಲ್ಲ ಅದು ಬೇಕಾದರೆ ವಿಜಯೇಂದ್ರಗೆ ಯಡಿಯೂರಪ್ಪ ಉಪಯೋಗ ಮಾಡ್ಕೊಳ್ಳಿ ನಮ್ಮಂಥವ್ರಿಗೆ ಮಾಡ್ತಕ್ಕಂಥ ಯೋಗ್ಯತೆ ಇನ್ನೂ ಬಂದಿಲ್ಲ ಮತ್ತು ಬರುವುದೂ ಇಲ್ಲ ಅಕಸ್ಮಾತ್ ಅವ್ರ ಗಂಡಸೇ ಆಗಿದ್ದರೆ ಈ ಮಾತು ಅವರು ಸಾರ್ವಜನಿಕ ಭಾಷಣದಲ್ಲಿ ಮಾತನಾಡ್ತಾರೆ ಅವರಲ್ಲಿ ಒಂದು ಅಥೆಂಟಿಕೇಟೆಡ್ ರೆಕಾರ್ಡ್ ಇರಬೇಕು ಮತ್ತು ಸಾಬೀತು ಮಾಡಿದರೆ ನಾನು ರಾಜಕಾರಣ ಬಿಡ್ತೀನಿ ಸಾಬೀತು ಮಾಡದೇ ಇದ್ದರೆ ಆ ಪುಣ್ಯಾತ್ಮ ಬಿಡ್ತಾನೆ ಬಿಡ್ತಾನೇನೋ ನೀವು ಕೇಳಬೇಕು ಇದು ನನ್ನ ಉತ್ತರ ಮೊದಲನೇದು ಇದು ಇವತ್ತಿಂತಲ್ಲ ಭಾಳ ದಿವ್ಸದಿಂದ ನಮಗೆ ಅವರಿಗೆ ಸಂಘರ್ಷ ಇದೆ ಸಾಮರಸ್ಯನೂ ಒಂದು ಕಾಲದಲ್ಲಿತ್ತು ನನ್ನಿಂದ ಅವ್ರಿಗೇನು ಸಹಾಯ ಆಗಬೇಕಾಗಿತ್ತು ಆ ಕಾಲದಲ್ಲಿ ಸಹಾಯನೂ ತಗೊಂಡಾರವ್ರು ಆದರೆ ಅವ್ರು ಮರ್ತಿರ್ತಾರೆ ಭಾಳ ಸರ್ತಿ ಭಾಳ ಮಂದಿ ನನಗೆ ಅವರಿಗೆ ಸಾಮರಸ್ಯದಿಂದ ಬಗೆಹರಿಸಿ ನನ್ನಿಂದ ಅವ್ರಿಗೆ ಸಹಾಯ ಮಾಡಿಸಿದ್ದಾರೆ ವಿನ ಅವರಿಂದ ನಾನು ಯಾವುದೂ ಸಹಾಯ ತಗೊಂಡಿಲ್ಲ ಮತ್ತು ಇನ್ನೊಂದು ಅವರು ಮೇಲಿನ ಮೇಲೆ ಮಾತಾಡ್ತಾರೆ ಎಲ್ಲ ಪಕ್ಷದವ್ರು ಹೊಂದಾಣಿಕೆ ರಾಜಕಾರಣ ಮಾಡುತ್ತಾರಂಥೇಳಿ ಅವ್ರು ಇಲ್ಲಿತನ ಗೆದ್ದಿದ್ದು ಹೊಂದಾಣಿಕೆಯಿಂದನೇ ಅವರೇನಾದರೂ ಗಂಡಿಸಿದ್ರೆ ಪಕ್ಷೇತರು ಬಿಜಾಪುರದಲ್ಲಿ ಇರಲಿ ನಾನು ನಿಲ್ತೀನಿ ಪಕ್ಷೇತ್ರೆ ನಿಲ್ತೀನಿ ಅವ್ರು ನನ್ನಗಿಂತೂ ಒಂದು ಓಟ್ ಹೆಚ್ಚಿಗೆ ತಗೊಂಡ್ರೆ ನಾನು ರಾಜಕಾರಣ ಬಿಡ್ತೀನಿ ಇದು ಎರಡನೇ ಸರ್ತಿ ಈ ಆಹ್ವಾನ ಅವ್ರಿಗೆ ಇದ್ದೀನಿ ನಾನು ನಮ್ಮ ಪಕ್ಷದೊಳಗೂ ಅವ್ರನ್ನ ಗೆಲ್ಲಿಸ್ಬೇಕು ಗೆಲ್ಲುವಂಗೆ ಮಾಡ್ಬೇಕು ಅನ್ನೋರು ಅದಾರೆ ನಾನು ಇಲ್ಲ ಅಂತ ಹೇಳೋದಿಲ್ಲ ಆದರೆ ಅದ್ರ ಬಗ್ಗೆ ಎಂದೂ ಹೇಳಿದ್ದಿಲ್ಲ ಅವ್ರಿಗೆ ಗೊತ್ತದದು ಯಾರು ಅವ್ರಿಗೆ ಸಹಾಯ ಮಾಡ್ತಾರೆ ಅದು ಇವತ್ತು ನಾನು ಬಹಿರಂಗ ಹೇಳ್ತಾ ಇದ್ದೀನಿ ಎರಡನೇ ಸರ್ತಿ ಹೇಳ್ತಾ ಇದ್ದೀನಿ ನೀವು ವಾಜಪೇಯಿ ಅವ್ರ ಹೆಸರು ಹೇಳಿ ಮೋದಿ ಹೆಸರು ಹೇಳಿ ನಿಂದ್ರೂದು ಬೇಡ ನಿಮ್ಮ ಇತ್ತು ಅನ್ನೋದು ಸಾಬೀತಾಗಬೇಕಾದ್ರೆ ನಾನು ಪಕ್ಷೇತರ ಬಿಜಾಪುರ ನಗರಕ್ಕೆ ನಿಂದಿರ್ತೀನಿ ಅವರೂ ನಿಂದಿರಲಿ ಅವ್ರು ಒಂದು ಓಟ್ ಜಾಸ್ತಿ ತೊಗೊಂಡ್ರೆ ಬಂದು ನಾನು ರಾಜಕಾರಣ ಬಿಟ್ಬಿಡ್ತೀನಿ ಸಾಕಲ್ಲ ಇಷ್ಟು ಮತ್ತು ಐವತ್ತು ಲಕ್ಷ ಐವತ್ತು ಐವತ್ತು ಲಕ್ಷ ರೂಪಾಯ್ದು ಹೇಳಿರಲ್ಲ ನೀವು ಅದು ಬೀದಿ ಭಾಷಣ ಮಾಡಬಾರ್ದು ಆ ಬಿ ಜೆ ಪಿಯವ್ರವ್ರಿಗೆ ಒಂದು ಸ್ಟಾರ್ ಪ್ರಚಾರಕ್ಕೆ ಅಂತೇನು ಹೆಸರು ಕೊಟ್ಟಾರ ಅದಕ್ಕೊಂದು ಘನತೆ ಅದ ಗೌರವತೆ ಅದ ಇವತ್ತು ಇಡೀ ರಾಜನಾಗ ನಾ ಬೈದಿಲ್ಲ ಬಿ ಜೆ ಪಿಗೆ ಅತಿ ಹೆಚ್ಚು ಬೈದವ್ರು ಯತ್ನಾಳವ್ರೆ ಬಟ್ ನೀವು ಇನ್ನೊಮ್ಮೆ ನನಗೆ ಅಂಥವ್ರ ರಿಯಾಕ್ಷನ್ ಕೇಳಕ್ಕೆ ಕರಿಬೇಡ್ರಿ ಇದು ಲಾಸ್ಟ್ ನಾ ಹೇಳೋಗೋದು ಅವ್ರು ಹೇಳ್ಯಾರ ನಾನೇನು ಅದನ್ನ ಬೇಡ ಚುನಾವಣೆ ಮೇಲೆ ಬಹಳಷ್ಟು ವಿಷಯ ಹೇಳ್ತೀನಿ ಇಲ್ಲ ನನ್ನ ಉಸಾಬರಿ ಅವ್ರು ಬಿಟ್ಟು ಭಾಳ ದಿವಸ ಆಗಿತ್ತು ಈಗ ಈಗ ಶುರು ಆಗ್ಯದ ರೀಸೆಂಟ್ ಇದು ಏನ ಹಿಂದಕ್ಕೆ ಇದು ಈ ವಿಚಾರ ಪ್ರಸ್ತಾಪ ಮಾಡಿದ್ದು ಎರಡು ವರ್ಷದ ಹಿಂದದು ಎರಡು ವರ್ಷ ಬಾಯಿ ಸ್ವಲ್ಪ ಸಮಾಧಾನ ಇತ್ತು ಈಗ ಮತ್ತೀಗ ಸ್ಟಾರ್ ಪ್ರಚಾರಕರಾಗ್ಯಾರಲ್ಲ ಅದು ಬಿಡ್ತಾ ಇದೆ ಬಾಯಿ ಅರೆ ಅದನ್ನ ಸಾಬೀತು ಮಾಡಬೇಕಲ್ರಿ ಸಾಬೀತು ಮಾಡಿದ್ರೆ ನಾನೇ ರಾಜಕೀಯ ಬಿಡ್ತೀನಿ ಅಂತ ಅಂತೇಳಿದ್ನ ರೀ ಎಪ್ಪತ್ನಾಲ್ಕು ಕಾರ್ಖಾನೆಯವರು ಈ ಸಾರ್ತಿ ಕಬ್ಬು ನುರ್ಸಿದ್ದಾರೆ ಒಬ್ರು ಈ ಮಾತು ಹೇಳಿದ್ರೆ ಒಬ್ಬರೇ ಈ ಮಾತು ಹೇಳಿದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಅಂತೀನಿ ಹೇಳಬೇಕಾಗಿದ್ದು ಕಾರ್ಖಾನೆಯವರು ಇವರಲ್ಲ ಅವ್ರು ಹೇಳಿದ್ರೆ ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ ಅಂತ ಹೇಳ್ತಾಯಿದ್ದೀನಿ ಇಂಡಿಯನ್ ಬೇಕು ನಿಮಗೆ ಅವ್ರು ಸಾಬೀತು ಮಾಡದೆ ಇದ್ರೆ ಅವ್ರ ರಾಜಕೀಯ ನಿವೃತ್ತಿ ಆಗ್ತಾರ ಇಲ್ಲೋ ಅನ್ನೋದು ನೀವು ಕೇಳ್ಬೇಕು ಮೀಡಿಯಾದ ಅದು ಸಮಯ ಬಂದಾಗ ನಾನು ಹೇಳ್ತೀನಿ ಅದು ನನಗೆ ಗೊತ್ತಿದೆ ಯಾರ ಜೊತೆ ಹೊಂದಾಣಿಕೆ ಇದೆ ಅನ್ನೋದು ನನ್ಗೆ ಬಿಟ್ಬಿಡ್ರಿ ಒಬ್ಬ ಹಿಂದೂ ನಿಂದರ್ಸ್ರಿ ಬಿಜಾಪುರ ಗೊತ್ತಾಗ್ತದೆ ನಿಮಗೆ ಬ್ಯಾಡೋದು